ಗೌಜಲಕ್ಕಿ ಸಾಕಾಣಿಕೆಯಿಂದ ತಿಂಗಳಿಗೆ ರೂಪಾಯಿ 2 ಲಕ್ಷ ಆದಾಯ. ಕಡಿಮೆ ಹೂಡಿಕೆ, ಹೆಚ್ಚು ಲಾಭದ ಹೊಸ ಉದ್ಯಮ. ಈ ವಿಡಿಯೋದಲ್ಲಿ ನಾವು ಈ ಯೋಜನೆಯಿಂದ ಆಗುವ ಲಾಭಗಳು, ಪ್ರಯೋಜನಗಳು, ಹಕ್ಕಿಗಳನ್ನು ಸಾಕುವ ವಿಧಾನ, ಬೆಳವಣಿಗೆ ಹಂತಗಳು, ಹಕ್ಕಿಗಳು ಅಥವಾ ಮೊಟ್ಟೆಗಳನ್ನು ಮಾರಾಟ ಮಾಡುವ ಮಾರ್ಗಗಳನ್ನು ಮತ್ತು ಸರ್ಕಾರದ ಸಹಾಯ ಮತ್ತು ಯೋಜನೆಗಳು ಇವೆಲ್ಲವುಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗೌಜಲಕ್ಕಿ ಅಥವಾ ಕ್ವಯಲ ಒಂದು ಸಣ್ಣ ಗಾತ್ರದ ಹಕ್ಕಿ, ಕೋಳಿಗಳಿಗಿಂತ ತುಂಬಾ ಚುಟುಕು ಜೀವನಚಕ್ರ ಹೊಂದಿದೆ. ಇದರ ಮೂಲ ಆಫ್ರಿಕಾ ಹಾಗೂ ಏಷ್ಯಾದ ಭಾಗಗಳಲ್ಲಿ ಇದ್ದರೂ ಈಗ ಭಾರತದಲ್ಲಿಯೂ ವ್ಯಾಪಕವಾಗಿ ಸಾಕಲಾಗುತ್ತಿದೆ. ಪ್ರತಿ ಹಕ್ಕಿಯ ತೂಕ ಕೇವಲ 180ರಿಂದ 250 ಗ್ರಾಂ ಇದ್ದರೂ ಇದರ ಮಾಂಸ ಹಾಗೂ ಮೊಟ್ಟೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಗೆ ಮಾರಾಟವಾಗುತ್ತದೆ. ಗೌಜಲಕ್ಕಿ ಸಾಕಾಣಿಕೆಯ ಪ್ರಮುಖ ಪ್ರಯೋಜನಗಳು. 1. ಕಡಿಮೆ ಹೂಡಿಕೆ. ಈ ಯೋಜನೆಯನ್ನು ಪ್ರಾರಂಭಿಸಲು ಹೆಚ್ಚಿನ ಬಂಡವಾಳದ ಅಗತ್ಯವಿಲ್ಲ. ಕೇವಲ ರೂಪಾಯಿ 30,000ದಿಂದ ರೂಪಾಯಿ 50,000 ಹೂಡಿಕೆ ಮಾಡಿದರೆ ಪ್ರಾಥಮಿಕ ಶೆಡ್ ನಿರ್ಮಿಸಿ 500ರಿಂದ 1,000 ಹಕ್ಕಿಗಳನ್ನು ಸಾಕಬಹುದು. 2. ವೇಗವಾದ ಬೆಳವಣಿಗೆ. ಈ ಹಕ್ಕಿಗಳು ಕೇವಲ 4 ವಾರಗಳಲ್ಲಿ ಮಾರಾಟಕ್ಕೆ ತಕ್ಕಷ್ಟು ತೂಕ ಪಡೆಯುತ್ತದೆ. ಇತರೆ ಸಾಕಾಣಿಕೆಗಳಿಗಿಂತ ಸ್ವಲ್ಪ ಜಾಗದಲ್ಲೇ ಹೆಚ್ಚು ಹಕ್ಕಿಗಳನ್ನು ಸಾಕಬಹುದು. 3. ಹೆಚ್ಚು ಲಾಭದ ವ್ಯವಹಾರ. ಪ್ರತಿಯೊಂದು ಗೌಜಲಕ್ಕಿಯು ರೂಪಾಯಿ 60ರಿಂದ ರೂಪಾಯಿ 90ರವರೆಗೆ ಮಾರಾಟವಾಗುವುದರಿಂದ ಉತ್ತಮ ಆದಾಯ ಸಿಗುತ್ತದೆ. 4. ಆರೋಗ್ಯಕರ ಮಾಂಸ. ಕೊಬ್ಬು ಕಡಿಮೆ ಮತ್ತು ಪ್ರೋಟೀನ್ ಅಧಿಕವಾಗಿರುವುದರಿಂದ ಮಾರುಕಟ್ಟೆಯಲ್ಲಿ ನಿರಂತರ ಬೇಡಿಕೆ ಇದೆ. 5. ಮಹಿಳೆಯರಿಗೆ ಸೂಕ್ತ ಉದ್ಯಮ. ಸರಳ ನಿರ್ವಹಣೆ ಮತ್ತು ಕಡಿಮೆ ಶ್ರಮದ ಕಾರಣ ಮಹಿಳೆಯರು ಸಹ ಸುಲಭವಾಗಿ ಈ ವ್ಯವಹಾರ ನಡೆಸಬಹುದು. ಗೌಜಲಕ್ಕಿ ಸಾಕಾಣಿಕೆಗೆ ಬೇಕಾದ ಮೂಲ ಸೌಕರ್ಯಗಳು. 1. ಶೆಡ್ ನಿರ್ಮಾಣ. ಶೆಡ್ನ್ನು ಗಾಳಿ ಹರಿಯುವಂತ ಮತ್ತು ಬೆಳಕಿನ ವ್ಯವಸ್ಥೆಯೊಂದಿಗೆ ನಿರ್ಮಿಸಬೇಕು. ಪ್ರತಿ 1,000 ಹಕ್ಕಿಗಳಿಗೆ ಸುಮಾರು 100ರಿಂದ 120 ಚದರ ಅಡಿ ಸ್ಥಳ ಸಾಕು. ನೆಲದಲ್ಲಿ ಮರಳಿನ ಅಥವಾ ಸಣ್ಣ ಮರದ ಚೂರುಗಳನ್ನು ಹಾಸಿದರೆ ಶುದ್ಧತೆ ಕಾಪಾಡಲು ಸುಲಭ. 2. ತಾಪಮಾನ ನಿಯಂತ್ರಣ. ಹಕ್ಕಿಗಳ ಆರೋಗ್ಯ ಕಾಪಾಡಲು 25ರಿಂದ 30 ತಾಪಮಾನ ಅತ್ಯುತ್ತಮ. ಮಳೆಯ ಕಾಲದಲ್ಲಿ ಶೆಡ್ರೊಳಗೆ ನೀರು ಬಾರದಂತೆ ಕಾಳಜಿ ವಹಿಸಬೇಕು. 3. ಆಹಾರ. ಬ್ರಾಯ್ಲರ್ ಕೋಳಿಗಳಿಗೆ ನೀಡುವ ಆಹಾರವನ್ನೇ ಗೌಜಲಕ್ಕಿಗಳಿಗೆ ಕೊಡಬಹುದು. ಪ್ರತಿ ಹಕ್ಕಿಗೆ ದಿನಕ್ಕೆ ಸರಾಸರಿ 20ರಿಂದ 25 ಗ್ರಾಂ ಆಹಾರ ಸಾಕು. ಆಹಾರದಲ್ಲಿ ಪ್ರೋಟೀನ್ ಪ್ರಮಾಣ 22ರಿಂದ 24% ಇರಬೇಕು. 4. ನೀರಿನ ವ್ಯವಸ್ಥೆ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ನಿರಂತರ ಇರಬೇಕು. ಮರಿಗಳಿಗೆ 4 ವಾರಗಳಾದ ಮೇಲೆ ಮಾಂಸವನ್ನು ಮಾರಾಟ ಮಾಡಬಹುದು ಮತ್ತು 5ರಿಂದ 7 ವಾರಗಳಾದ ಮೇಲೆ ಹೆಣ್ಣು ಹಕ್ಕಿಗಳು ಮೊಟ್ಟೆ ಇಡಲು ಪ್ರಾರಂಭಿಸುತ್ತವೆ. ಆಗ ಮೊಟ್ಟೆಗಳನ್ನು ಮಾರಾಟ ಮಾಡಬಹುದು. ಆದಾಯ ಮತ್ತು ಲಾಭದ ಲೆಕ್ಕಾಚಾರ. ಪ್ರಾರಂಭದಲ್ಲಿ 500 ಹಕ್ಕಿಗಳಿಂದ ಆರಂಭಿಸಿದರೆ ಪ್ರತಿ ತಿಂಗಳು 1,500 ಮರಿಗಳನ್ನು ಬೆಳೆಸಬಹುದು. ಪ್ರತಿ ಗೌಜಲಕ್ಕಿ ರೂಪಾಯಿ 60ರಿಂದ ರೂಪಾಯಿ 90ರವರೆಗೆ ಮಾರಾಟವಾದರೆ ಸರಾಸರಿ ರೂಪಾಯಿ 1,12,500 ತಿಂಗಳ ಆದಾಯ.
ಫೀಡ್ ಮತ್ತು ನಿರ್ವಹಣೆ ವೆಚ್ಚ ಸುಮಾರು ರೂಪಾಯಿ 40,000 ಬಂದರೂ ಶುದ್ಧ ಲಾಭ ರೂಪಾಯಿ 70,000ದಿಂದ ರೂಪಾಯಿ 1 ಲಕ್ಷದವರೆಗೆ ಸುಲಭವಾಗಿ ಸಾಧ್ಯ. ಹಕ್ಕಿಗಳ ಸಂಖ್ಯೆಯನ್ನು 1,000ದಿಂದ 1,500ಕ್ಕೆ ಹೆಚ್ಚಿಸಿದರೆ ಲಾಭ 2 ರೂಪೀಸ್ ಲಕ್ಷದವರೆಗೆ ತಲುಪಬಹುದು. ಮೊಟ್ಟೆಯ ಮಾರಾಟದಿಂದ ಹೆಚ್ಚುವರಿ ಆದಾಯ. ಹೆಣ್ಣು ಗೌಜಲಕ್ಕಿ 7ನೇ ವಾರದಿಂದ ಮೊಟ್ಟೆ ಇಡಲು ಪ್ರಾರಂಭಿಸುತ್ತದೆ. ಒಂದು ಹಕ್ಕಿ ವರ್ಷಕ್ಕೆ ಸರಾಸರಿ 250ರಿಂದ 300 ಮೊಟ್ಟೆ ಇಡುತ್ತದೆ. ಮಾರುಕಟ್ಟೆಯಲ್ಲಿ ಒಂದು ಗೌಜಲಕ್ಕಿ ಮೊಟ್ಟೆಯ ಬೆಲೆ ರೂಪಾಯಿ 5ರಿಂದ ರೂಪಾಯಿ 7 ಇರಬಹುದು. ಹೀಗಾಗಿ 500 ಹೆಣ್ಣು ಹಕ್ಕಿಗಳಿದ್ದರೆ ಒಂದು ವರ್ಷಕ್ಕೆ 1,25,000 ಮೊಟ್ಟೆಗಳು ಸಿಗುತ್ತವೆ. 5 ರೂಪಾಯಿ ಪ್ರತಿ ಮೊಟ್ಟೆ ಬೆಲೆ ಇದ್ದರೆ ರೂಪಾಯಿ 6,25,000 ಹೆಚ್ಚುವರಿ ಆದಾಯ. ಮಾರಾಟದ ಮಾರ್ಗಗಳು: ಸ್ಥಳೀಯ ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳಿಗೆ ಮಾರಾಟ ಮಾಡಬಹುದು. ಮಾರ್ಕೆಟ್ ಮತ್ತು ಸೂಪರ್ಮಾರ್ಕೆಟ್ಗಳಲ್ಲಿ ನೇರ ಮಾರಾಟ ಮಾಡಬಹುದು. ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ಮನೆಮಾತಾದ ಬ್ರಾಂಡ್ ನಿರ್ಮಾಣ ಮಾಡಬಹುದು. ಮೊಟ್ಟೆ, ಮಾಂಸ ಮತ್ತು ಮರಿಗಳ ಪ್ರತ್ಯೇಕ ಮಾರಾಟದಿಂದ ವಿಭಿನ್ನ ಆದಾಯ ಪಡೆಯಬಹುದು. ರಾಷ್ಟ್ರೀಯ ಪಶುಸಂಗೋಪನೆ ಮಿಷನ್ ಎನ್ಎಂಎಲ್ ಅಡಿಯಲ್ಲಿ ಗೌಜಲಕ್ಕಿ ಸಾಕಾಣಿಕೆಗೆ ಸಾಲ ಹಾಗೂ ತಾಂತ್ರಿಕ ತರಬೇತಿ ನೀಡಲಾಗುತ್ತದೆ. ರಾಜ್ಯ ಸರ್ಕಾರದ ಜೀವನೋಪಾಯ ಯೋಜನೆಗಳು ಗ್ರಾಮೀಣ ಯುವಕರಿಗೆ 25ರಿಂದ 35% ಸಹಾಯಧನ ನೀಡುತ್ತವೆ. ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ಕೂಡ ಸಾಲದ ವ್ಯವಸ್ಥೆ ಮಾಡಬಹುದು. ಅರ್ಹ ಅಭ್ಯರ್ಥಿಗಳು ಸ್ಥಳೀಯ ಪಶುಸಂಗೋಪನೆ ಕಚೇರಿಯಲ್ಲಿ ಅಥವಾ ಬ್ಯಾಂಕ್ನಲ್ಲಿ ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಬಹುದು.